ಅಪ್ಪ ಸಿದ್ಧಾರ್ಥ, ತಡಿ ಒಂದಿಟ್ಟು ಇದನ್ನ ತೆಗಿತಿ ಅಡ್ಡಕ್ಕೆ. ನಮ್ಮ ಬ್ಯಾಗ್ ಅದಾವಪ್ಪ ಒಂದಿಟ್ಟು ತಕ್ಕೋತಿದ್ದು.
ಅಯ್ಯೋ ಆಂಟಿ, ನೀವು ಅದನ್ನ ಏನು ತಗೊಳಕ್ ಹೋಗ್ಬೇಡ್ರಿ. ಅಲ್ಲೇ ನಮ್ಮ ಮನೆ ಕೆಲಸದವ್ರು ಅಲ್ಲ ಹೇಳ್ತೇನೆ ನಡ್ರಿ. ನೀವೆಲ್ಲ ಯಾಕೆ ಮಾಡ್ತೀರ ಆಂಟಿ ನಮ್ಮ ಮನೆಗೆ ಬಂದ? ನಡ್ರಿ ನೀವು, ನಾನು ಎಲ್ಲ ಕಳಿಸ್ತೇನೆ ನಿಮ್ಮ ರೂಮಿಗೆ, ನಾನು ಕಳಿಸ್ತೇನೆ ನಡ್ರಿ.
ಅಯ್ಯ ಅದಕ್ಕೆಲ್ಲ ಮತ್ತೆ ಯಾಕೆ, ಸಣ್ಣ ಒಂದು ಬ್ಯಾಗ್ ಐತೆ ತಗೋಪ, ತಗೋತೀನಿ.
ಬ್ಯಾಡ್ ನಡ್ರಿ ಆಂಟಿ, ನಾ ಕೊಟ್ಟು ಕಳಿಸ್ತೇನೆ ನಡ್ರಿ.
ಓ ಹಿಂಗಂತೀಯ? ಹ್ಞೂ ಆಯ್ತು ಹಂಗಾರೆ. ಶಾಂತಕ ಈಕ ಏನು ಮಾಡತ್ತಿದ್ದಲೆ? ಯವ್ವ ಅದ ಒಂದು ನನ್ನ ಬ್ಯಾಗ್ ಇದ್ವಲ್ಲ ನಿಮ್ಮ ನಮ್ಮ ಅದು ತಕ್ಕೊಂಡ್ರ ಆತಂತ ಸಿದ್ಧಾರ್ಥ ಕೇಳ್ರ, ಸಿದ್ಧಾರ್ಥಪ್ಪ ಬೈಯಾಕತ್ತ, ನಡ್ರಿ ನಡ್ರಿ ನಾ ಕೊಟ್ಟು ಕಳಿಸ್ತೀನಿ, ನೀವೇನು ಒಯ್ಬೇಡ್ರಿ ಅಂತೇಳಿ ಅದಕ್ಕೆ ಬಂದು ನೋಡು. ಅಯ್ಯೋ ಹೌದನ? ಅಲ್ರಿ ಬೀಗ್ರೆ, ನೀವು ಯಾಕೆ ತರ್ತೀರ ಅವನ್ನೆಲ್ಲ? ನಮ್ಮ ಮನ್ಯಾಗ ಕೆಲಸದವ್ರಿದಾರೆ, ಅವ್ರ ಕಡೆ ನಾವೆಲ್ಲ ತರಿಸ್ತೀವಿ, ನೀವು ಅದನ್ನೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ. ಇಲ್ರಿ ಅಮ್ಮಾರ, ಅದ ನಾನ ಖಾಲಿ ಬರೋದೇನಂತ ಹಿಡ್ಕೊಂಬರ್ಬೇಕಂತ ಮಾಡೀನಿ, ಸಿದ್ಧಾರ್ಥ ಬೈದ ಅದಕ್ಕೆ ಬಂದು ನೋಡ್ರಿ. ನಮ್ಮ ಮನೆಗೆ ಬಂದು ನಿಮ್ಮ ಕಡೆ ಕೆಲಸ ಮಾಡಿಸೋದೈತ್ ರೀ. ಹೇರಿ ಅಪ್ಪ ಮಂಜನ, ಹೋಗಿ ಆ ಗಾಡ್ಯಾಗ ಬ್ಯಾಗ್ ಅದು ಅದಾವ. ಆಮ್ಯಾಗ ಚಂದ್ರಕರ ಇಲ್ಲಿ ಕಾಣವಲ್ರ, ಆಮೇಲೆ ಇವ್ರ ಸಿಂಚನ ಅವ್ರ ಅಂಟಿನೂ ಕಾಣವಲ್ರ. ಅವ್ರ ಇನ್ನ ಗಾಡಿ ಇಳಾತಾರ್ರಿ ಅವ್ರು. ಹ್ಞೂ ಆಕಿದೊಂದಿನ ಎನ್ ಟಿ ಬ್ಯಾಗ್ ಸಿಗ್ಬಾತಂತ ತಗೊಳತಿದ್ಲಕ್ಕೆ. ಓ ಹೌದನ?
ಅಮ್ಮಾರ ಹೆಂಗಾತ್ರಿ ಫಂಕ್ಷನ್ ಎಲ್ಲ ಚಲೋ ಆತ?
ಹ್ಞೂಪ, ಭಾಳ ಚಲೋ ಆತು ಫಂಕ್ಷನ್ ಎಲ್ಲ. ಮನೆ ಕಡೆ ಎಲ್ಲ ಆರಾಮೈತಲ್ಲ?
ಹ್ಞೂ ರೀ, ಇಲ್ಲೆಲ್ಲ ಬರೋಬ್ಬರೈತಿ. ಬ್ಯಾಗ್ ಎಲ್ಲದವ್ರಿ? ಗಾಡ್ಯಾಗ ಅದಾವ್ರಿ, ತರ್ತೇನೆ ತಡ್ರಿ ಹೆಂಗಾರ.
ಹೌದಾ? ಹಾಂ ನೀ ತಗೊಂಡ್ ಬಾ. ಮತ್ ಮಕ್ಳು ಇಬ್ರಿಗೂ ಆರತಿ ಮಾಡ್ಬೇಕಿತ್ತ ಮಂಜನ. ಎಲ್ಲೋಗಳ ರಂಗಿ?
ಅದಾ ಅಮರ ಪಲ್ಲವಿ ಅಮ್ಮವ್ರು ಬಂದಾರ್ರಿ, ಮತ್ತು ಅಣ್ಣಾರು ಬಂದಾರ.
ಏನು ಪಲ್ಲವಿ ಬಂದ್ಲಾ? ಇಷ್ಟು ಲಗು ಬಂದ್ಲಾ? ಹೌದಾ, ಚಲೋ ಆದ್ ಬಿಡಂಗಾರ. ಆಕಿಗೆ ಆರತಿ ತಾರ ತಗೊಂಬ ಅಂತ ಹೇಳೋಗ. ಹಾಂ ತಗೊಂಬ ಅಂತ ಹೇಳೋಗ, ಆರತಿ ಮಾಡಿ ಒಳಗೆ ಕರ್ಕೊಲಿ.
ಹ್ಞೂ ಅಮ್ಮರ, ಕಳಿಸ್ತೇನೆ ರೀ.
ಅಯ್ಯೋ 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 ಗಿರ್ಜಕಾರ, ಮನಿ ನೋಡ್ರಿ ಎಂತ ಗಟ್ಟಿ ಉಳದೈತಿ, ಛೆ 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 ಛೆ. ಎಂತದೈತಿ ನೋಡ್ರಿ. ಅವ್ವ ಅವ್ವ ಅವ್ವ, ಒಂದ್ ಎರಡು ಮೂರು ಅಂತಸ್ತಿನ ಮನಿ. ನಮ್ಮ ಸಿದ್ಧಾರ್ಥನ ಮದುವೆ ಆಗಕ್ಕೆ ಪುಣ್ಯ ಮಾಡಾಳ ನೋಡ್ರಿ, ನೀವೇನ ಹೇಳ್ರತ್ತ. ಹ್ಮ್ ಹೌದ್ಲೆ ಪಾರಿ. ನೋಡುವ ಎಂತ ಗಟ್ಟಳು ಮನಿ ಕಟ್ಟಾರ ನೋಡ್ದ, ಚಿಚ್ಚ ಗಟ್ಟಳು ಗದಿವಾಗ ಅದ್ ಬಿಡ ಹಂಗ. ಏ ಎಂತ ಭೂಕಂಪ ಇದಾದ್ರೂ ಮನೆಗೆ ಏನಾಗೋದಿಲ್ಲ ಅಂತ ಗಟ್ಟುಮುಟ್ ಕಟ್ಟಾರ ನೋಡ್ ಮನಿ, ಭಾರಿ ಕಟ್ಟಾರ ನೋಡ. ನೀ ಹೇಳ್ದಂಗ ಸಿದ್ಧಾರ್ಥನ ಮದುವೆ ಹಾಕಿ ಪುಣ್ಯವಂತೆ. ಆ ಪುಣ್ಯವಂತಿ ಇಲ್ಲೇ ಅದಾಳ ಬಿಡು. ಅಯ್ಯೋ ದೇವ್ರಿ, ಸಿದ್ಧಾರ್ಥವು ನಾ ಅಂದ್ರೆ ಇಷ್ಟ ಅಂತ ಕಾಣಿಸತಿ, ಅದಕ್ಕೆ ನನ್ನ ಬಾಜು ಬಂದಿದ್ದಾನ. ಅಪ್ಪ ಸಿದ್ಧಾರ್ಥ, ಪಲ್ಲವಿ ಮತ್ತೆ ಗಂಡ ಬಂದ್ರಂತ ನೋಡು.
ಏನ ಪಲ್ಲವಿ ರಮೇಶ್ ಇಬ್ರು ಬಂದ್ರಾ? ಇನ್ನು ಹದಿನೈದು ದಿನಕ್ಕಂತ ಹೋಗಿದ್ರ ಇಷ್ಟು ಲಘು ಬಂದ್ರಾ? ಹೌದಾ? ಹಾಂ ಹಾಂ ಆಯ್ತು, ಕೇಳೋಣ ತಡಿ. ಎಷ್ಟು ಈಗ ಇಷ್ಟು ಲಘು ಬಂದ್ರಲ್ಲ, ಕೇಳೋಣಂತ.
ಹ್ಞೂ ಬರುದು ಬಂದ್ರು ಒಂದಿಟ್ಟು ಲಘೂರ ಬಂದಿದ್ರೆ ಎಂಗೇಜ್ಮೆಂಟರ ಆಕಿತ್ತು, ಹೌದಿಲ್ಲ?
ಇರ್ಲಿ ಬಿಡು, ಒಳಗೆ ಹೋಗಿ ಮಾತಾಡೋಣ. ಇಲ್ಲಿ ಯಾಕೆ ನಿಲ್ಸ್ಕೊಂಡು ನಿಂತೀಯವ? ಎಲ್ಲಾರು ಒಳಗೆ ಕರ್ಕೊಂಡು ನಡಿ.
ಇಲ್ಲಪ್ಪ ಸಿದ್ಧಾರ್ಥ, ಮದ್ಮಕ್ಳಿಗೆ ಇಬ್ರಿಗೂ ಆರತಿ ಮಾಡಿ ದೃಷ್ಟಿ ತೆಗಿಬೇಕ, ಅದಕ್ಕೆ ಅಮ್ಮಾರ ನಿಲ್ಸ್ಕೊಂಡು ನಿಂತಾರ. ಅಮ್ಮಾರ ನಾನು ಹೋಗಿ ಆರತಿ ತಗೊಂಬರ್ಲೇನ್ರಿ? ಅದ ನಮ್ಮ ಪಲ್ಲವಿ ಬಂದಾವ, ಆಕಿನ ಕರಿಬೇಕಂತ ಮಾಡಿದ್ದೆ, ಅಕ್ಕಿ ಆತಂತಡಿ. ಅಕ್ಕಿ ಲಘು ಬರ್ಲಿಲ್ಲ ಅಂದ್ರೆ ನೀನೇ ಮಾಡ್ಬಿಡು ಅಂತೆ ಆರತಿ.
ಅಮ್ಮಾರ ಪಲ್ಲವಿಕಾರ ಜಾಕ ಮಾಡತ್ತಾರಂತ್ರಿ, ಲಘು ಬರ್ತಾರಂತ, ನಿಲ್ಬೇಕಂತ.
ಅಯ್ಯೋ ಜಾಕಕ್ಕೆ ಹೋಗೋಣ ಅಂತನಾ? ಆತ್ ಬಿಡು, ಅಷ್ಟು ತನಕ ಇವ್ರನ್ನೆಲ್ಲಾರನ್ನೂ ಬಾಗಲ್ದ ನಿಲ್ಸ್ಕೊಂಡು ಚಲೋ ಕಾಣಂಗಿಲ್ಲ. ಶಾಂತಕ ಬಾ, ಆರತಿ ತಾಟ್ ನಾನ ಕೊಡ್ತೀನಿ, ನೀನು ಗಿರ್ಜಕ್ಕ ಕೊಡಿ, ಇಬ್ರು ಕೊಡಿ ಮದ್ಮಕ್ಳಿಗೆ ಆರತಿ ಮಾಡಿ ಒಳಗೆ ಕರೆದ್ಬಿಡ್ರಿ. ಹೆಂಗೋ ಮುತ್ತೈದ ಮಕ್ಳದಿರೆ, ನೀವು ಮಾಡ್ರಿ ಯಾರು ಮಾಡ್ರಿ ಹೌದಿಲ್ಲ, ನೀವು ಮಾಡ್ಬಿಡ್ರಿ. ಅದಕ್ಕೇನಂತ್ರಿ ಅಮ್ಮಾರ, ಆರತಿ ತಾಟ್ ಎಲ್ಲ ಹೇಳ್ರಿ, ತಗೊಂಬರ್ತೀವಿ.
ಅಮ್ಮಾರ ತಡ್ರಿ, ನಾನು ತಂದು ಕೊಡ್ತೇನೆ ತಡ್ರಿ. ತಗರಿ ಅಮ್ಮಾರ.
ಬಾಲೇ ಗಿರ್ಜಿ, ನಿನಗೆ ನೀನು ಆರತಿ ಮಾಡಿ ಕರಿಬೇಕು ನಾ ಮತ್ತೆ? ಯವ್ವ ಬನ್ನಿವಾ ಶಾಂತಕ. ಓ ಮದ್ಮಕ್ಳಿಗೆ ಆರತಿ ಮಾಡತ್ರನ ಶಾಂತಕ ಗಿರ್ಜಕ್ಕ, ಮಾಡ್ರಿ ಮಾಡ್ರಿ ಮಾಡ್ರಿ. ಬರ ಚಂದ್ರಕ್ಕ, ನೀನು ಕೈ ಹಿಡಿ ಬಾ, ಅದಕ್ಕೆ ನಕ್ಕೈತೆ. ಇಲ್ಲಿ ತಗೋ ಶಾಂತಕ, ನಾ ಹಿಡಿದ್ರೆ ಮತ್ತೆ ಈಗ ಐದು ಜನ ಆಗ್ಬೇಕ, ಮೂರ ಜನ ಹಾಕ್ಯವ್ ನಾವು, ನಿಮ್ಮ ಇಬ್ರು ಮಾಡ್ರಿ ಮಾಡತ್ತೀರಿ. ಅಯ್ಯ ಅಕ್ಕ, ಅದಕ್ಕೆ ನಾಗುಲ್ ಬಾ, ಐದು ಜನ ಕರಿನಂತೆ. ಹೇವಾ ನೀನು ಅವಂಗ ತಾಯೇ ಇದ್ದಂಗೆ ತಗೋ, ಮಾಡ್ರಿ. ನೀ ಮಾಡಿದ್ರೆ ನಾ ಮಾಡಿದ್ರೆ, ಮಾಡ್ರಿ ಮಾಡ್ರಿ. ಹಂಗ ಒಂದ್ ಚಲೋ ಹಾಡು ಹಾಡ್ರಿ. ಹಾಡು ಮಾತ್ರ ನಮ್ಮ ಶಾಂತಕ್ ಹಾಡ್ತಾ ತಗೋ. ಹಾ ಹಡಿಬಿಟ್ಟಿ ನನ್ನ ಮೇಲೆ ಹಾಕಿ ಬಿಡಿ ಅಂತ ಇಂಥ ಹಾಡೋದು ಹಾಡದಿದ್ರ. ಹಾ
ಹ್ಞೂ ಗಿರ್ಜಕಂಟಿ, ಇದು ಎಂಗೇಜ್ಮೆಂಟ್ನಾಗ ಬರೋ ನಿಮ್ಮ ಡಾನ್ಸ್ ಆಟ ನೋಡಿದ್ವಿ, ಹಾಡು ಆಡೋದು ನೋಡ್ಲಿಲ್ಲ. ಹಾಡು ಆಡ್ರಿ ಒಂದು.
ಏ ಇಲ್ಲಪ್ಪ ಸಿದ್ಧಾಂತ, ನನ್ಕಿಂತ ನಿಮ್ ಶಾಂತಕ್ ದೊಡ್ಡ ಚಂದ ಹಾಡ್ತಾಳ, ಆಕಿಗೆ ಹಾಡಣ.
ಆಯ್ತು ತಗೋರಿ, ಯಾಕೆ ಜಗಳ, ಇಬ್ರು ಕೂಡ ಹಾಡ್ಬಿಡ್ತಾಗ.
ಆತ್ ತಗೋಪ, ಇದನ್ ತೆಗಿತೀವಾರ ಆಕಾಶ ಅಂತಕ. ಆರತಿ ಎತ್ತಿರೆ ವಾರಿ ಜಾಮುಖಿ ಸೀತಾ ದೇವಿಗೆ, ಆರತಿ ಎತ್ತಿರೆ ವಾರಿ ಜಾಮುಖಿ ಸೀತಾ ದೇವಿಗೆ, ಹದಿನಾಲ್ಕು ಲೋಕ ಆಳುವಂತ ರಾಮಚಂದ್ರಗೆ, ಹದಿನಾಲ್ಕು ಲೋಕ ಆಳುವಂತ ರಾಮಚಂದ್ರಗೆ, ಆರತಿ ಎತ್ತಿರೆ ವಾರಿ ಜಮುಖಿ ಸೀತಾ ದೇವಿಗೆ, ಹದಿನಾಲ್ಕು ಲೋಕ ಆಳುವಂತ ರಾಮಚಂದ್ರಗೆ. ಹರಗಿ ಕಂಕನ ಕಮಲದೋಳು ಸರಗಿ ಸರಗಳು, ವಂಕಿ ಬಾಪುರಿ ತೊಟ್ಟ ಸೀರೆ ಪೈಟನ ಕುಪ್ಪುಸುತ್ತ, ಆರತಿ ಎತ್ತಿರೆ ವಾರಿ ಜಮುಖಿ ಸೀತಾ ದೇವಿಗೆ, ಆರತಿ ಎತ್ತಿರೆ ವಾರಿ ಜಮುಖಿ ಸೀತಾ ದೇವಿಗೆ, ಹದಿನಾಲ್ಕು ಲೋಕ ಆಳುವಂತ ರಾಮಚಂದ್ರಗೆ, ಹದಿನಾಲ್ಕು ಲೋಕ ಆಳುವಂತ ರಾಮಚಂದ್ರಗೆ.
ನೋಡುವ ಶಾಂತಕ್ಕ ಗಿರ್ಜಕ್ಕ, ನಮ್ಮ ಕಡೆದವ್ರಿಗೆ ಯಾರಿಗೂ ಇಂಥ ಹಾಡ ಬರೋದಿಲ್ಲ. ನೀವು ನೋಡಿ ಎಷ್ಟು ಚಂದ ಹಾಡ್ರಿ ರಾಮಂದು ಸೀತಂದು. ಅಥವಾ ಒಳಗೆ ಬರ್ರಿ, ಎಲ್ಲಾರು ಒಳಗೆ ಬರ್ರಿ. ಅನು ಹೋಗಿ ನೀನು ಡ್ರೆಸ್ ಚೇಂಜ್ ಮಾಡ್ಕೊ ಹೋಗುವ. ದೃಷ್ಟಿ ತೆಗಿಬೇಕು ನಿನಗೆ, ದೃಷ್ಟಿ ಭಾಳ ಆಗೈತಿ ನಿನಗೆ. ಯಾಕೆ ಇಬ್ಬರಿಗೂ ತೆಗಿಬೇಕ? ಇಬ್ಬರಿಗೂ ತೆಗಿನಂತ. ಅಯ್ಯೋ ಅಮ್ಮಾರ, ನೀವು ತಲೆನೇ ಕೆಡಿಸ್ಕೋಬೇಡ್ರಿ, ನಾನೇ ಇಬ್ಬರಿಗೂ ಮದ್ಮಕ್ಳಿಗೆ ದೃಷ್ಟಿ ತೆಗಿತೇನಂತ. ನಡ್ರಿ ಹಂಗಾರೆ ಒಳಗೆ ಹೋಗೋಣ. ಸಿದ್ಧಾರ್ಥಪ್ಪ ಎಲ್ಲಾರನ್ನು ಕರ್ಕೊಂಡ ಒಳಗೆ ಬಾಪ. ನಡ್ರಿ ಎಲ್ಲಾರು, ನಡ್ರಿ ನಡ್ರಿ. ಶಪ್ಪ. ಶಶಿಯಕ್ಕ ಯಾರು? ಓ ಪೂಜಾ, ಬಾ ಒಳಗೆ, ಅಲ್ಯಾಕ್ ನಿಂತಿ? ಅಕ್ಕ ಅದ ಅಮ್ಮಾರ್ ಕಳ್ಸಿದ್ರೆ ನೀನು ಆ ಶಶಿ ರೂಮಿಗೆ ಹೋಗಿ ಫ್ರೆಶ್ ಆಗುವ ಅಂತೇಳಿ, ಅದಕ್ಕೆ ಇಲ್ಲಿ ಬನ್ನಕ. ಅಯ್ಯೋ ಅದಕ್ಕೇನ, ಬಾ. ಹಾಂ ತಗೋ, ಅಲ್ಲಿ ಅಲ್ಲಿ ಬಾತ್ರೂಮ್ ಐತಿ, ಒಳಗೆ ಸೋಪು, ಫೇಶ್ ಇದು ಸಾರಿ ಏನದು ಫೇಸ್ ವಾಶು ಎಲ್ಲ ಐತಿ. ನಿನಗೆ ಯಾವ್ದು ಬೇಕು ಅದನ್ನ ಯೂಸ್ ಮಾಡಿ. ಹ್ಞೂ ಆ ಟವಲ್ ಎಲ್ಲ ಒಳಗೈತೆ ಮ್ಯಾಮ್. ಹೌದಾ, ಸರಿ ಅಕ್ಕ. ಅಂದಂಗ ಪೂಜಾ, ಕೈಗೆ ಬ್ಯಾಂಡೇಜ್ ತೆಗದಿ? ಹ್ಞೂ ಅಕ್ಕ ತೆಗದಿ. ಆ ಫಂಕ್ಷನ್ನಾಗ ಅಲ್ಲಿ ಇಲ್ಲಿ ಎಲ್ಲ ಮುಟ್ಟಿ ಎಲ್ಲ ಹೊಲಸು ಕರ್ರಗಾಗ್ಬಿಟ್ಟಿತ್ತು. ಜೀವ ಅಂದ್ರೆ ಚೀ ಅನ್ಸಾದಿತ್ತು ನನಗೆ ತಿನ್ನಾಕ ಉಣ್ಣಾಕ, ಅದಕ್ಕೆ ನೋವು ಹೋಗಿತ್ತಲ್ಲ ತೆಗೆದೋಗದ್ನಿ. ಹೌದನ, ಚಲೋ ಆದ್ಬಿಡು. ಫಂಕ್ಷನ್ನಾಗ ಪಾಪ ನೀ ಎಲ್ಲ ರೆಡಿ ಕೈ ಒಂದು ಹಿಂಗೆ ಇಟ್ಕೊಂಡು ಅಡ್ಡಾಡೋದಾಗಿತ್ತು. ಹೌದಕ್ಕ. ಎಲ್ಲ ಡ್ರೆಸ್ ಚೇಂಜ್ ಮಾಡಿದಕ್ಕ? ನಾನು ಕರಿಬೇಕಲ್ಲ ಹೆಲ್ಪಿಗೆ. ಹೇರ್ ಸ್ಟೈಲ್ ಅದು ನಿಂಗೆ ಭಾಳ ಹೆವಿ ಇತ್ತು, ತೆಗಿತೀನಿ ನಾನು. ಹೌದಾ, ಕರಿಬೇಕಂತ ಮಾಡಿದ್ನು ಪೂಜಾ. ಇರ್ಲಿ ಬಿಡು, ನಿಂಗೂ ಭಾಳ ಬ್ಯಾಸರ ಆಗಿರ್ತದೆ ಸುಮ್ಮನೆ. ಅದಕ್ಕೆ ಹಾಕಿತಕ್ಕ ಕರಿಬೇಕಿಲ್ಲ ಅಂತದೇನು ಬ್ಯಾಸರ. ಇನ್ನು ನಿಮ್ಗೆ ಸ್ಟೇಜ್ ಮೇಲೆ ನಿಂತು ನಿಂತು ಬ್ಯಾಸರ ಆಗಿರ್ತೈತಿ, ನಮಗೆಲ್ಲ ಬ್ಯಾಸರ ಆಗಿರ್ತೈತಿ. ಹೌದಾ, ಆಯ್ತು, ನೀ ಫ್ರೆಶ್ ಆಗ್ಬಾ. ಸರಿ ಅಕ್ಕ.
ಓಹೋ, ನಮ್ಮ ಹುಡುಗಿ ಒಬ್ಬಕ್ಕೆದ.
ಯಾರು?
ಈ ಟಚ್ಚಲಿ ಏನೋ ಇದೆ.
ಹ್ಮ್ ಹ್ಮ್ ಬಾಯ್ ಬಿಡ್ರಿ ಅರುಣ್, ಬಾಯ್ ಬಿಡ್ ನನ್ನ.
ಬಾಯ್ ಬಿಟ್ರೆ ನೀನು ಬಾಯ್ ಮಾಡಿಬಿಡ್ತಿ, ಮತ್ತು ನಾನು ನಿಂಗೆ ರೂಮಿಗೆ ಬಂದೇನಂತ ಎಲ್ಲರಿಗೂ ಗೊತ್ತಾಗೋಂಗೆ ಮಾಡ್ತಿ. ಅದಕ್ಕೆ ಬಾಯಿ ಮುಚ್ಚ. ಕಣ್ಣಂಚಲಿ ತುಟಿ ಮಿಂಚಿದೆ, ನಗುವ ನಯನ ಹಾಡಾಗಿದೆ.
ಓಹೋ ಸರ್, ಏನು ಫುಲ್ ರೊಮ್ಯಾಂಟಿಕ್ ಮೂಡ್ನಾಗದಾರ.
ಇರಬಾರ್ದಾ? ಹ್ಞೂ ಎಷ್ಟು ದಿನ ಏನೋ ಕದ್ದು ಮುಚ್ಚಿ ಅಲ್ಲೇ ಇಲ್ಲೇ ಬೆಟ್ಟಾಕಿದ್ವಿ. ಈಗ ಅಫೀಷಿಯಲ್ ಆಗಿ ರಿಂಗ ಹಾಕ್ಬಿಟ್ಟೆ ನಿನ್ನ ಕೈಗೆ, ಎಂಗೇಜ್ಮೆಂಟ್ ಆಗ್ಬಿಟ್ಟೈತೆ ನಮ್ದು. ಇನ್ಯಾರು ಹೆದರಿಕೆ ನನಗೆ?
ಹಲೋ ಮಿಸ್ಟರ್ ಅರುಣ್ ಅವರೇ, ಇದು ನಮ್ಮದು ಮದುವೆ ಆಗಿಲ್ಲ. ಹ್ಞೂ ಪ್ರಾಪರ್ ಲೈಸೆನ್ಸ್ ನಿಮಗಿನ್ನ ಸಿಕ್ಕಿಲ್ಲ. ಇದನ್ನೆಲ್ಲ ದೂರ ಮಾಡಿ, ನನ್ನಿಂದ ಸ್ವಲ್ಪ ದೂರ ಇರ್ರಿ.
ದೂರ ಇರಾಕ ಬಂದಿದ್ದ ಡಾರ್ಲಿಂಗ್ ನಾನು ಈ ಟೈಮ್ನಾಗ ನಿನ್ನ ರೂಮ್ಗೆ.
ಓಹೋ, ಮತ್ತೆ ಎದಕ್ಕೆ ಬಂದ್ರಿ?
ಹ್ಞೂ ಈ ಹೊತ್ನ್ಯಾಗ ಒಂದು ಹುಡುಗ ಒಂದು ಹುಡುಗಿ ರೂಮ್ನಿಗೆ ಎದಕ್ಕೆ ಬರ್ತಾನೋ?
ಎದಕ್ಕೆ ಬರ್ತಾನು?
ನಾನೇನು ಕೇಳತ್ತೇನೆ, ಎದಕ್ಕೆ ಬರ್ತಾನೋ?
ಇಂಥವೇನ್ರ ಕಳ್ಳಾಟ ಆಡಕ?
ಹ್ಞೂ ಈ ಟಚ್ಚಲ್ಲಿ ಏನೋ ಇದೆ.
ಅಯ್ಯೋ ಅಯ್ಯೋ ಅಯ್ಯೋ, ನಾ ಏನ್ ನೋಡಿಲ್ಲ, ನಾ ಏನ್ ನೋಡಿಲ್ಲ, ನಾ ಏನ್ ನೋಡಿಲ್ಲ.
ಪೂಜಾ.
ನಾ ಹೊಕ್ಕೇನಣ್ಣ. ಅಯ್ಯೋ ಪೂಜಾ, ನೀ ಅನ್ಕೊಂಡಂತದ್ದು ಏನ್ ಆಗತ್ತಿಲ್ಲ ಬಾ. ಓಹೋ, ನಾ ಏನ್ ಅನ್ಕೊಂಡೆ ಅಂತ ನೀವ್ ಅನ್ಕೊಂಡ್ರಿ? ಅದು ಅದೇ ಕಿಲಾಡಿಯನ್ನ, ನಿನಗಿನ್ನ ಮದ್ವೆ ಆಗಿಲ್ಲಪ್ಪ, ಒಂದ್ ಸ್ವಲ್ಪ ಹುಷಾರಿರ. ನೋಡಿದ್ದು ನಾ ನಿನ್ ತಂಗಿ ನಡೀತೈತಿ. ನನ್ನ ಜಾಗದಾಗ ಯಾರು ಬೇರೆದಾರ ಇದ್ದಿದ್ರ. ಹ್ಮ್ ಹ್ಮ್, ವೈನಿ. ಹ್ಮ್ ಹ್ಮ್. ಛೀ, ನೀನೊಬ್ಬಕ್ಕೆ. ಅಯ್ಯೋ, ಮಾಡುದೆಲ್ಲ ಮಾಡಿ ನನ್ನ ಮೇಲೆ ಹಾಕಿರ. ಹ್ಮ್ ಆಯ್ತು, ಕ್ಯಾರಿ ಆನ್. ಪಾಪ ಅಂತ ಹೇಳಿ ನಿಮ್ಮಿಬ್ಬರನ್ನು ಇಲ್ಲೇ ಬಿಟ್ಟು ಹೊಂಟೇನೆ. ಯಾಕಂತಂದ್ರೆ ನೀವಿಬ್ರು ಒಳ್ಳೆಯವರು ಅಂತ ಹುಷಾರು. ಹ್ಮ್
ನೋಡ, ನಮ್ಮ ತಂಗಿ ಎಷ್ಟು ಶಾನೆ ಅದ, ಹೆಂಗೆ ಅರ್ಥ ಮಾಡ್ಕೋತಾ ನೋಡು.
ಹೌದೌದೌದು, ಮಾನ ಮರೀತೀರ ತೆಗಿತೀರಿ.
ನಿಮ್ಮ ಅಜ್ಜಿ ಮೊದ್ಲ ಆಯ್ಕದಾಳ ಒಳಗಂತ ಹೇಳ್ಬೇಕಿಲ್ಲೋ.
ಬಂದ್ಗಳಿಂದ ಬೋಲ್ ಮುಚ್ಚಿದ್ರಲ್ಲ, ಆಮೇಲೆ ನೀವು ಹಾಡು ಗದ್ದಲ ನನಗೂ ಮರ್ತ ಹೋದಾಕಿದ್ದಿದ್ದು.
ಹೋಗ್ಲಿ ಬಿಡು.
ನೀವು ನೀವು ನಡ್ರಿ ಇಲ್ಲಿಂದ, ಮೊದಲು ನಡ್ರಿ, ಮತ್ತೆ ಯಾರ ನೋಡ್ಕೊಂಡ ಮುಂಚೆ ನಡ್ರಿ ನಡ್ರಿ.
ನಾ ಹೋಗಾಕ ಬಂದೆ ನಾನು.
ಮತ್ತೆ ಇದಕ್ಕೆ ಬಂದಿರಿ?
ಇಲ್ಲೇ ನಿನ್ನ ಜೊತೆ ಇರಾಕ. ಸಿದ್ಧಾಂತ, ಅದು ಇವ್ರದ್ದು ಸ್ವೀಟಿನ ಒಂದು ಕೊಡೋದು ಇತ್ತು ನೋಡು, ಅಡ್ವಾನ್ಸ್ ಅಷ್ಟೇ ಪೇ ಮಾಡೈತಿ. ಒಂಚೂರು ಅದು ಬಿಲ್ ಕ್ಲಿಯರ್ ಮಾಡೋರು ಫೋನ್ ಮಾಡಿದ್ರು ನನಗೆ. ಸರಿ ಅಣ್ಣ, ಮಾಡ್ತೀನಿ. ಆಮೇಲೆ ಇನ್ನೊಂದು, ಆ್ಯಕ್ಚುಲಿ ಆ ವೆನ್ಯೂ ನಡೆಸ್ಕೊಟ್ರಲ್ಲ ಆ್ಯಂಕರ್, ತುಂಬ ಚಂದ ನಡೆಸ್ಕೊಟ್ರು ಅವ್ರ ಫಂಕ್ಷನ್. ಅವ್ರಿಗೆ ಇನ್ನೂ ಒಂದು ಎರಡು ಸಾವಿರ ರೂಪಾಯಿ ಎಕ್ಸ್ಟ್ರಾ ಕೊಟ್ಬಿಡು. ನೆಕ್ಸ್ಟ್ ಇವೆಂಟ್ಗೂ ಬರಲಿ, ಚಲೋ ತಂಗಿ ಮಾಡಿಕೊಡ್ಲಿ. ಹ್ಞೂ ಸರಿ ಅಣ್ಣ. ಮತ್ತೇನಾರ ಬಿಟ್ಟೆವಾ ನೋಡು, ಚೆಕ್ ಮಾಡು.
ಛೀ, ಏನು ಅಸಹ್ಯ ನಂದರೆ ಅವರಿಬ್ರು ಜೊತೆ ಇದ್ದಾಗ ಹೋಗ್ಬಿಟ್ಟು ನಾನು. ಛೀ, ಪೆದ್ದಿನ.
ಸರಿ, ಆ, ಮುಂದಿನೆಲ್ಲ ನೀನು ನೋಡ್ಕೊಂಗಿರ.
ಅಯ್ಯಪ್ಪ.
ಅಯ್ಯೋ. ನಿಲ್ಲಿ ಅಣ್ಣ.